ಡ್ರೋನ್ ಪ್ರತಾಪ್ ಅವರ ಪರ್ಫಾರ್ಮೆನ್ಸ್, ಅವರ ಒಂದು ಆಕ್ಟಿಂಗ್ ಆಗಿರ್ಬೋದು, ಡ್ಯಾನ್ಸ್ ಅನ್ನ ಕಂಡು ಬಹಳಷ್ಟು ರೀತಿಯಲ್ಲಿ ಖುಷಿಯನ್ನ ಅನುಭವಿಸಿದ್ದಾರೆ ಶ್ರುತಿ ಮೇಡಮ್, ಸಾಧು ಸರ್ ಮತ್ತೆ ಕೋಮಲ್ ಸರ್. ಜಡ್ಜಸ್ಗಳನ್ನು ಕೂಡ ಇಂಪ್ರೆಸ್ ಮಾಡಿದ್ದಾರೆ. ಇವರ ಒಂದು ನಟನೆಯನ್ನ ಕಂಡು ಬಹಳಷ್ಟು ಕೂಡ ನಕ್ಕಿದ್ದಾರೆ. ಹೌದು, ಅಷ್ಟು ಸಖತ್ತಾಗಿ, ಅಷ್ಟು ಕಾಮಿಡಿ ಭರಿತವಾಗಿ ಇವರ ಒಂದು ಸ್ಕಿಟ್ ಪರ್ಫಾರ್ಮೆನ್ಸ್ ಇತ್ತು. ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಸೊ ನೀವು ಕೂಡ ವೀಕೆಂಡ್ನಲ್ಲಿ ಡ್ರೋನ್ ಪ್ರತಾಪ್ ಅವರ ಪರ್ಫಾರ್ಮೆನ್ಸ್ ಅನ್ನ ನೋಡಿ ಎಂಜಾಯ್ ಮಾಡ್ಬೋದು. ವಾರ ವಾರ ಅದ್ಭುತವಾದಂಥ ವಿಭಿನ್ನವಾದಂಥ ಪರ್ಫಾರ್ಮೆನ್ಸ್ ಅನ್ನ ಕೊಡಲು ಬರ್ತಿದ್ದಾರೆ ಡ್ರೋನ್ ಪ್ರತಾಪ್. ಆಕ್ಟಿಂಗ್ ಅನ್ನ ಕಲ್ತ್ಕೊಂಡು ರಿಹರ್ಸಲ್ಸ್ ಎಲ್ಲವನ್ನೂ ಕೂಡ, ಪ್ರಾಕ್ಟೀಸ್ ಎಲ್ಲವನ್ನೂ ಕೂಡ ಮಾಡಿಕೊಂಡು ವಾರ ಅಂತ್ಯದಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಡ್ರೋನ್ ಪ್ರತಾಪ್ ಅವರಿಗೆ ತರಬೇತಿ ಟ್ರೈನಿಂಗ್ ಅನ್ನು ಕೊಡ್ತಾ ಇರುವುದು ಮೆಂಟರ್ ಆಗಿರುವುದು ಮಾನ್ಸ ಅವರು. ಅವರು ಕೂಡ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ನೀಡ್ತಾರೆ. ಹಿಂದೆ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ಅವರು ಕೂಡ ಕಾಣಿಸ್ಕೊಂಡಿದ್ದಾರೆ. ನೋಡೋಣ ಪ್ರತಾಪ್ ಅವರು ಯಾವ ರೀತಿ ಇವರ ಪರ್ಫಾರ್ಮೆನ್ಸ್ ಅನ್ನು ನೀಡ್ತಾರೆ. ಒಟ್ಟಿನಲ್ಲಿ ಪ್ರತಾಪ್ ಪರ್ಫಾರ್ಮೆನ್ಸ್ ಪ್ರೋಮೋದಲ್ಲಿ ತೋರಿಸಿರುವ ಹಾಗೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ ಶ್ರುತಿ ಮೇಡಮ್. ಬಹಳಷ್ಟು ರೀತಿಯಲ್ಲಿ ಉತ್ತಮವಾಗಿ ಮಾರ್ಕ್ಸ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ಪ್ರತಾಪ್ ಅವರು ವಾರಾಂತ್ಯ ಎಂಜಾಯ್ ಮಾಡಿಕೊಂಡು ನಟನೆ ಮಾಡ್ತಾರೆ. ತುಂಬಾನೇ ಚೆನ್ನಾಗಿರುವಂತ ಅದ್ಭುತವಾದಂಥ ಕಾಮಿಡಿ ಶೋ ಇದಾಗೋದು 100% ಗ್ಯಾರಂಟಿ. ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು, ಖಂಡಿತವಾಗಿಯೂ ಕೂಡ ಅದು ನೆರವೇರುತ್ತೆ. ಪ್ರತಾಪ್ ಅವರು ಮೊದಲೇ ಹೇಳಿದ ಹಾಗೆ ನಾನು ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತೀನಿ, 100% ರಿಸಲ್ಟ್ ಅನ್ನು ಕೊಡ್ತೀನಿ ಅಂತ ಅದನ್ನ ನಿರೂಪಿಸುವಲ್ಲಿ ಯಶಸ್ವಿಯಾಗ್ತಾ ಇದ್ದಾರೆ. ಎಲ್ಲರೂ ಕೂಡ ಮೆಚ್ಚಿಕೊಳ್ತಾ ಇದ್ದಾರೆ. ಪ್ರತಾಪ್ ಅವರನ್ನ ಸಾಕಷ್ಟು ಜನ ಇಷ್ಟಪಟ್ಟು ಮೆಚ್ಚಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ಕರ್ನಾಟಕದ ಅಂತ ಹೆಸರುವಾಸಿಯಾಗಿದ್ದಾರೆ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರಿಗೆ ಎಷ್ಟು ವರ್ಡ್ಸ್ಗಳು ಸಿಕ್ತು ನೋಡಿ ಹೇಳ್ತೀರಾ. ಎರಡನೇ ಪ್ಲೇಸ್ ಪಡೆದುಕೊಂಡ್ರು. ಅದೇ ರೀತಿ ಈಗ ಗಿಚ್ಚಿ ಗಿಲಿಗಿಲಿಯಲ್ಲಿ ಫಿನಾಲೆಗೆ ಎಂಟ್ರಿ ಕೊಡ್ತಾರ ಪ್ರತಾಪ್. ಸಾಕಷ್ಟು.